ಪರದಾಗಿ ಕನ್ನಡ ಜನತೆಯ ಪರವಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರೋಣ ಎಲ್ಲರೂ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತವನ್ನ ಕರೋಣ ದಯಮಾಡಿ ನಿತ್ಕೊಂಡಿದ್ರೆಲ್ಲ ತೂರ್ಕೊಂಡ್ಬಿಡಿ ಬಿಡಿ ಚೇರುಗಳಲ್ಲಿ ತೂಕೊಂಡು ದಯಮಾಡಿ ಎಲ್ಲ ಇಟ್ಕೊಂಡ್ಬಿಡಿ

ಸಿದ್ದರಾಮಯ್ಯನವರು ಇನ್ ಸಿದ್ದರಾಮಯ್ಯನವರು ಈ ಇಸ್ತ್ರಿಗಳನ್ನು ದಾಟಿ ಮುಂದೆ ಬಂದಿದ್ದಾರೆ ಇದು ನಿಜಕ್ಕೂ ಬಹಳ ಇದೆಲ್ಲವೂ ಇದೆ ನಾನು ಅನೇಕ ಬಾರಿ ನಾನು ಯಾಕೆ ಮಾಡ್ತಾ ಇರ್ತೀನಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ನಂತರ ಬೀದಿಯಲ್ಲಿ ರಸ್ತೆ ರಸ್ತೆಯಲ್ಲಿ ಕೆಲಸಕ್ಕಾಗಿ ಕನ್ನಡಿಗರು ದಂಗೆ ಹೇಳ್ತಾರೆ ಅಲ್ಲಿವರೆಗೆ ಅದಾದ ನಂತರ ಸಿದ್ದರಾಮಯ್ಯವ್ರದ್ದು ಇಡೀ ರಾಷ್ಟ್ರದ ಗಮನವನ್ನು ಸೆಳೆಯಿತು ರಾಷ್ಟ್ರದ ಎಲ್ಲ ಮುಖ್ಯಮಂತ್ರಿ ಆದರೂ ಚಿಂತೆ ಇಲ್ಲ ನಾನೇನು ಒತ್ತಾಯ ಮಾಡಕ್ ಹೋಗೋದಿಲ್ಲ ಕಾವಿ ಬಟ್ಟೆ ಹಾಕೋದು ಬಿಡೋದು ನಿಮಗ್ ಸೇರಿದ್ದು ನಾವೇನು ಒತ್ತಾಯ ಮಾಡಕ್ ಹೋಗಲ್ಲ ಕಾರು ಬಹಳ ಅತ್ಯಂತ ಗೌರವ ಈ ವಿಭೂತಿಯನ್ನ ವಿಶ್ವದಲ್ಲೇ ಆದರ್ಶ ಪ್ರೀತಿ ಅಭಿಮಾನ ಇಡೀ ಕರ್ನಾಟಕದ ಸಮಗ್ರ ಕರ್ನಾಟಕ ಏಕೀಕರಣ ಆದದ್ದು ಕನ್ನಡಿಗರಿಗಾಗಿ ಕರ್ನಾಟಕ ನಾಮಕರಣದ್ದು ಕನ್ನಡಿಗರಿಗಾಗಿ ನೀವು ನೀವು ಸ್ವಲ್ಪ ಸೈಡ್ ಆಗಿ ಸೈಡ್ ಆಗಿ ಸಾಹೇಬರಿಗೆ ಜೈ ಹಂಗೇ ಬಾ ಹಂಗೇ ಬಾ ಸಲಾ ಸರ್ವತಾರಿบุรี ಸರಿ ಅಂದಗರಿರಿ